Help not given by the government to our workers. ಎಲ್ಲರೂ ಕೈಗಳಿಂದ ಕಾಸುಗಳು ಹಾಕೊಂಡು ಕೆಲಸ ಮಾಡಿ ಕಟ್ಟಿರೋ ಪಾರ್ಟಿ. ಇಲ್ಲಿ ಕಾಂಗ್ರೆಸ್ ಬೇಸ್ ಇದೆ, ಕಾಂಗ್ರೆಸ್ ಪಾರ್ಟಿ ಇದೆ. ಇದು ಪಕ್ಷದೊಳಗೆ ದಯವಿಟ್ಟು ಮಾಧ್ಯಮದವರು ಆಫ್ the record ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಇರ್ಲಿ, ಆಯ್ತು, ಆಮೇಲೆ ಇರ್ಲಿ, ಆಯ್ತು. ಜೈ ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ಸುಮ್ಮನೆ ಇರಿ, ಮಾತಾಡುವಾಗ ಹೆಚ್ಚು ಕಡಿಮೆ ಆಗುತ್ತೆ. ಸರ್ಕಾರಕ್ಕೆ ಮುಜುಗರ ಆಗಬಾರ್ದು ಅಂತ ಹೇಳಿದ್ದಾರೆ, ಅದರಿಂದ ಅಲ್ಲಿ ನಿಲ್ಲಿಸ್ತಾ ಇದೆ. ಆದ್ರಿಂದ ಓಕೆ, ನಾನು ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, we have requested from last 2 years to make one core committee. Our leaders have not taken any risk to make core committee. Only order by only him only. That is very, very bad. Always we have to go to through the public, through our leaders. That's why I am going to request Mr. R. Narayana. You don't give your own list. You take opinion from our Congress leaders, Congress workers, and then give. That is my humble request. ಯಾಕೆಂದ್ರೆ ಪಾರ್ಟಿ ಕಟ್ಟಬೇಕು ನಾವು. ಪಾರ್ಟಿ ಕಟ್ಟದೇ ಇದ್ರೆ ಏನು ಮಾಡಕ್ ಆಗೋದಿಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಇದಕ್ಕೆಲ್ಲ ನಮ್ಮ ಕೊತ್ತೂರು ಮಂಜು ಅವರು ಒಳ್ಳೆ ಸಹಕಾರ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಅವರನ್ನ ಕೂರಿಸ್ಕೊಂಡು ಒಂದು ಕೋರ್ ಕಮಿಟಿ ಮಾಡಿ, ಕೋರ್ ಕಮಿಟಿ ಮೂಲಕ ಲಿಸ್ಟ್ ಕೊಟ್ರೆ ಒಳ್ಳೇದು, ನಮ್ಮ ಪಾರ್ಟಿ ಡೆವಲಪ್ ಆಗುತ್ತೆ. ನಾನು ಇನ್ನು ಹೆಚ್ಚಾಗಿ ಏನ್ ಹೇಳೋದಿಲ್ಲ, ಯಾಕೆಂದ್ರೆ ನಮ್ಮ ಪಾರ್ಟಿ ಕಷ್ಟದಲ್ಲಿ ಇದ್ದೀವಿ ಇವಾಗ. ಯಾವುದೇ ಒಂದು ಸರ್ಕಾರದ ಏನು ಅನುಕೂಲಗಳು ಸಿಗ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ಇದನ್ನ ನಾವೆಲ್ಲರೂ ಒತ್ತಾಯ ಮಾಡ್ತಾ ಇದ್ದೀವಿ ನಮ್ಮ ಲೀಡರ್ ಹತ್ರ. ಆಮೇಲೆ one more thing, we don't know our district minister. So far he had not came to our taluk. That's why please request.
We have our party meeting together, or we can stand on the main road also. Please, yes. Any other suggestions? Any other? Honorable.